ತುಮಕೂರು ಡಿ ಸಿ ಶುಭ ಕಲ್ಯಾಣ್ ಅವರೇ, ನಾನು ಫಸ್ಟೇ ಹೇಳ್ದಂಗೆ ನೀವು ಪ್ರಾಮಾಣಿಕ ಅಧಿಕಾರಿ, ದಕ್ಷರು, ನಿಮ್ಮ ನೀವು ರಿಯಲಿ ಗ್ರೇಟ್, ತುಂಬಾ ಒಳ್ಳೆಯ ಅಧಿಕಾರಿ. ಆದರೆ ಒತ್ತಡಕ್ಕೆ ಒಳಗಾಗದೆ ಆ ಶಾಸಕರ ಮಗ, ಆ ಯಾರು ಎಂ ಎಲ್ ಎ ಮಗ ಇದ್ದಾರೋ ಕೆ ಪಿ ಪವನ್ ಮೇಲೆ ಎಫ್ ಐ ಆರ್ ಮಾಡಿಸಿ, ಅರೆಸ್ಟ್ ಮಾಡಿಸಿ, ನಾಲ್ಕು ಬಾರಿಸಿ ಬಾಯ್ ಬಿಡ್ತಾನೆ ಒಳಗಾಕಿ. ಏನೇನು ಅಕ್ರಮ ಮಾಡಿದ್ರು, ಎಲ್ಲ ಮಾಡಿದ್ರು, ಎಷ್ಟು ಕೋಟಿ ಮಾಡಿದ್ರು ಅಂತ. ಎಂ ಎಲ್ ಎ ಮಗನನ್ನ ಅರೆಸ್ಟ್ ಮಾಡಿಸಿದ್ರೆ ಎಲ್ಲವೂ ಬರುತ್ತೆ. ಒದ್ದು ಒಳಗೆ ಹಾಕಿ ನಾಲ್ಕು ಬಾರಿಸಿ ಎಲ್ಲ ಹೊರಗೆ ಬರುತ್ತೆ. ಬೃಹತ್ ಲ್ಯಾಂಡ್ ಮಾಫಿಯಾ ಹಿನ್ನೆಲೆ CBI ತನಿಖೆಗೆ ನೀವೇ ಆಗ್ರಹಿಸಿ. ಎಂ ಎಲ್ ಎ ಮಗನ ಕರ್ಮಕಾಂಡ ಬಗ್ಗೆ CBI ತನಿಖೆ ಕೊಡಿ. ಜನರ ಬೆಂಬಲ ಇದೆ ನಿಮಗೆ. ನೀವು ತುಂಬಾ ಪ್ರಾಮಾಣಿಕರು, ನೀವು ತುಂಬಾ ರಿಯಲಿ ನೀವು ಗ್ರೇಟ್. ಆ ಎಂ ಎಲ್ ಎ ಮಗ ಕೆ ಪಿ ಪವನ್ನ ಒದ್ದು ಒಳಗಾಕಿ ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡಿ ಒದ್ದೊಳಗಾಕಿ ನಾಲ್ಕು ಬಾರಿಸಿ. ಯಾಕೆ ಹೇಳಲ್ಲ? ಎಲ್ಲೆಲ್ಲಿ ಅಕ್ರಮ ಮಾಡಿದ್ದಾರೆ, ಎಷ್ಟು ಕೋಟಿ ಹಗರಣ, ಎಲ್ಲೆಲ್ಲಿ ಸರ್ವೆ ನಂಬರ್ಗಳನ್ನ ಚೇಂಜ್ ಮಾಡಿದ್ದಾರೆ, ಯಾವ ಥರ ಲ್ಯಾಂಡ್ ಮಾಫಿಯಾನ ಮಾಡಿದ್ದಾರೆ ಅಂತ ಎಲ್ಲವೂ ಹೊರಗೆ ಬರುತ್ತೆ. ಸುಮ್ಮನೆ ಅಂತೂ ಕೂರಬೇಡಿ, ನಿಮ್ಗೊಂದಷ್ಟು ಪ್ರೆಷರ್ ಬಂದೇ ಬರುತ್ತೆ. ಯಾಕೆ ಅವರು ಎಂ ಎಲ್ ಎ ಮಗ ಅಲ್ವಾ, ಸೊ ಒಂದಷ್ಟು ಪ್ರೆಷರ್ ನಿಮ್ಮ ಮೇಲೆ ಹಾಕ್ತಾರೆ, ಏನೋ ಒಂದಷ್ಟು ಮಾಡ್ತಾರೆ, ಬ್ಲ್ಯಾಕ್ ಮೇಲ್ಗಳನ್ನ ಮಾಡ್ತಾರೆ. ಆದರೆ ಯಾವುದಕ್ಕೂ ಜಗ್ಬೇಡಿ, ಯಾವುದಕ್ಕೂ ಬಗ್ಗಬೇಡಿ. ನೀವೊಬ್ರು ಲೇಡಿ ಡಿ ಸಿ, ನೀವು ರಿಯಲಿ ಒಂಥರ ಹೆಣ್ಣು ಮಕ್ಕಳು ಮುಂದೆ ಬರೋದೇ ತುಂಬ ಸ್ಟ್ರಾಂಗ್ ಆಗಿ ಬರ್ತಾರೆ, ತುಂಬ ಪವರ್ಫುಲ್ ಆಗಿದ್ದೀರಾ.